ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ರಿ. ಸೊ ಆದ್ರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಅಂದ್ರೆ ಇವಾಗ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಒಂದು ಸಭೆಯಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಆದಷ್ಟು ಬೇಗ ಬರ್ತಾ ಇದೆ. ಜೊತೆಗೆ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಜೊತೆಗೆ ಹದಿನೆಂಟನೇ ಕಂತಿನ ಹಣ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಬಂದಿಲ್ಲ. ಸೊ ಆದ್ರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ಕಂತಿನ ಹಣ ಕೂಡ ಒಟ್ಟಿಗೆ ನೀಡ್ತಾ ಇದೀವಿ ಅಂತ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಹಾಗಿದ್ರೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ? ತುಂಬಾ ಜನ ಮಹಿಳೆಯರಿಗೆ ಅದು ಡೌಟ್ ಇದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು. ಇದರ ಜೊತೆಗೆ ರೀಸೆಂಟ್ ಆಗು ಕೂಡ ಒಂದು ಮಾಧ್ಯಮಗಳ ಮುಖಾಂತರ ತಿಳಿಸಿರುವಂತದ್ದು, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಏನಂತ ತಿಳಿಸಿದ್ದಾರೆ ಅಂತಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ತಿಳಿಸಿರುವಂತದ್ದು. ಹಾಗಿದ್ರೆ ಯಾವ ದಿನದಲ್ಲಿ ಬರಬಹುದು ಅಂದ್ಬಿಟ್ಟು ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಆತಂಕ ಇದೆ, ಯಾವ ದಿನದಲ್ಲಿ ಬರಬಹುದು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನೋ ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಇನ್ನೇನ್ ಕೆಲವೇ ದಿನಗಳಲ್ಲಿ ಹಣ ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಯಾವ ದಿನದಲ್ಲಿ ಬರ್ಬೋದು ಅನ್ನುವಂತಹ ಕ್ಲಾರಿಟಿ ಇಲ್ಲಿ ಎಲ್ಲೂ ಅಂದ್ರೆ ಯಾರು ಕೂಡ ಕೊಟ್ಟಿಲ್ಲ. ಸೊ ಈಗ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ನಿಮ್ಗೆ ಮೇ ಮೊದಲನೇ ವಾರದಲ್ಲಿ gruhalakshmi ಯೋಜನೆ ಹಣ ಸಿಗ್ತಾ ಇರುವಂತದ್ದು. ಮೊದಲನೇ ವಾರದಲ್ಲಿ ಬಂದಿಲ್ಲ ಅಂತಂದ್ರೆ ಎರಡನೇ ವಾರದಲ್ಲಾದ್ರೂ ಕಂಪ್ಲೀಟ್ ಆಗಿ ಹಣ ನೀಡೇ ನೀಡ್ತಾರೆ. ಸೊ ಅಂದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗ್ತಾ ಹೋಗುತ್ತೆ. ಸೊ ಮೊದಲನೇ ವಾರದಲ್ಲೇ ಬಿಡುಗಡೆ ಮಾಡ್ಲಿಕ್ಕೆ ಅಂದ್ರೆ ಪ್ರಾರಂಭ ಮಾಡ್ತೀವಿ ಅಂದ್ಬಿಟ್ಟು ಕೂಡ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ದಾರೆ. ಅವ್ರಿಗೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತರ ಮಾಹಿತಿ ಗೊತ್ತಿರ್ಲಿಲ್ವಂತೆ. ಅದರಿಂದ ಇವಾಗ gruhalakshmi ಯೋಜನೆಯ ಮುಖಾಂತರ ಹಣ ನೀಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕೆಲವೊಂದಷ್ಟು ಅಧಿಕಾರಿಗಳಿರ್ತಾರೆ, ಅದರ ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನ ಅವರು ತಗೊಂಡಿರ್ತಾರೆ. ಆದ್ರಿಂದ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಅಷ್ಟಾಗಿ ಕೇಳಿರ್ಲಿಲ್ವಂತೆ. ಎಷ್ಟನೇ ಕಂತಿನ gruhalakshmi ಯೋಜನೆ ಹಣ ಬಿಡುಗಡೆ ಆಗಿದೆ ಅದ್ರ ಬಗ್ಗೆ ಏನು ಡೀಟೇಲ್ ಆಗಿ ಕೇಳಿರ್ಲಿಲ್ವಂತೆ. ಒಟ್ಟಾರೆ ಅವರು ಏಪ್ರಿಲ್ ತಿಂಗಳಲ್ಲಿ ಹಣ ಕಳಿಸಿದ್ರಂತೆ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ನೀಡಬೇಕಲ್ವಾ ಮಹಿಳೆಯರ ಖಾತೆಗೆ, ಅದರಿಂದಾಗಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ನೀಡಿದ್ರಂತೆ. ಬಟ್ ಯಾವಾಗ ಬಿಡುಗಡೆ ಮಾಡಿದ್ರೆ ಅನ್ನುವಂತಹ ಮಾಹಿತಿ ಅವ್ರಿಗೆ ಗೊತ್ತಿರ್ಲಿಲ್ವಂತೆ. ಬಟ್ ಇವಾಗ ಎಲ್ಲರೂ ಕೂಡ ಪ್ರೆಸ್ ಮೀಟ್ ಅಂತ ಅಂದಾಗ ಕೇಳೇ ಕೇಳ್ತಾರೆ, ಯಾರೋ ಒಬ್ರು ಕೇಳಿರೋದಕ್ಕೆ ಈ ತರ ಆನ್ಸರ್ ಮಾಡಿರುವಂತದ್ದು ನನ್ಗೆ ಗೊತ್ತಿದ್ದಿಲ್ಲ.
ನಾನು ಕೆಲವೇ ದಿನಗಳಲ್ಲಿ gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀನಿ, ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಬಂದು ತಲುಪುತ್ತೆ, ಯಾವುದೇ ತರ ಹಣ ಕೊಡೋದನ್ನ ನಿಲ್ಸೋದಿಲ್ಲ ಅಂದ್ಬಿಟ್ಟು ಅವರು ಕೂಡ ಒಂದು ಭರವಸೆನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಇದರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಇವಾಗ ಆದಷ್ಟು ಕೆಲವು ದಿನಗಳಲ್ಲಿ ನಾನು gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ನೀಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಅದರಿಂದ ಎಲ್ಲಾ ಮಹಿಳೆಯರು ಕೂಡ ಇನ್ನೇನು ಇಷ್ಟು ದಿನಗಳ ಕಾಲನೇ ವೆಯ್ಟ್ ಮಾಡಿದಿರಾ, ಇನ್ನೊಂದು ವಾರ ವೆಯ್ಟ್ ಮಾಡಿದ್ರೆ ಸೊ ನಿಮಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಒಂದು ವಾರದೊಳಗಡೆ, ಅಂದ್ರೆ ಮೊದಲನೇ ವಾರದಲ್ಲೇ ನೀಡುವಂಥದ್ದು. ಸೊ ನೀಡ್ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ನಿಮಗೆ gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕೇಳಿದ್ರಿ ಅಲ್ವಾ, ಅದರಿಂದ ನಾನು ಇದರಲ್ಲಿ ಆನ್ಸರ್ ಮಾಡಿದ್ದೀನಿ. ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಡಿ ಕೊಡಿ ಅಂತ. ಸೊ ಇವಾಗ ನಾನು ಅಂದ್ರೆ ನನಗೆ ಎಷ್ಟು ಇನ್ಫಾರ್ಮೇಶನ್ ಗೊತ್ತಿದೆ ಅಷ್ಟು ಇನ್ಫಾರ್ಮೇಶನ್ ನಾನು ಕೊಟ್ಟಿದ್ದೀನಿ. ಮೊದಲನೇ ವಾರದಲ್ಲಿ gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂಥದ್ದು, ಸರಿನಾ? ಇವಾಗ gruhalakshmi ಯೋಜನೆಯ ಮುಖಾಂತರ ಹದಿನೆಂಟನೇ ಕಂತಿನ ಹಣ ಕೂಡ ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ತುಂಬಾ ಜನ ಅದು ಕೂಡ ಹೇಳ್ತಾ ಇದ್ರಿ ನನಗೆ, ಹದಿನೆಂಟನೇದು ಬಂದಿಲ್ಲ, ಹದಿನೇಳನೇದು ಬಂದಿಲ್ಲ, ಹದಿನಾರನೇದು ಬಂದಿಲ್ಲ, ಈ ರೀತಿಯಾಗೂ ಕೂಡ ತಿಳಿಸ್ತಾ ಇದ್ರಿ. ಅಂತಹ ಮಹಿಳೆಯರಿಗೆ ಇದು ಕೂಡ ಸಂತಸದ ಸುದ್ದಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವಾಗ gruhalakshmi yojana ಪೆಂಡಿಂಗ್ ಇರುವಂತಹ ಹಣ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಅದು ಹದಿನೆಂಟನೇ ಕಂತಿನ ಹಣ ಕೂಡ ನೀಡ್ತಾ ಇದ್ದಾರೆ. ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ gruhalakshmi yojana ಹದಿನೆಂಟನೇ ಕಂತಿನ ಹಣ ಸಿಕ್ಕಿದ್ದಿಲ್ಲ. ಸೊ ಇವಾಗ ಸಿಗುತ್ತೆ ಈ ತಿಂಗಳು, ಅಂದ್ರೆ ಮೇ ತಿಂಗಳಲ್ಲಿ ನಿಮ್ಮೆಲ್ಲರ ಖಾತೆಗೂ ಕೂಡ gruhalakshmi yojana ಎರಡ್ ಸಾವಿರ ರೂಪಾಯಿ ಹಣ ಹದಿನೆಂಟನೇ ಕಂತಿಂದು ಬರುತ್ತೆ. ಹದಿನೆಂಟನೇ ಕಂತಿನ ಹಣ ಬಂದಿರೋರ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi yojana ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.